ನಮಸ್ತೆ.
ನಿಮ್ಮ ಹೆಸರು?
ಗುರುಶಾಂತಪ್ಪ, ರಾಜಗೆರೆ,
ಊರು ಯಾವತ್ತು? ರಾಜಗೆರೆ. ತಾಲೂಕು ಯಾವ್ದು ಬರುತ್ತೆ?
ಬೇಲೂರು ತಾಲೂಕು,
ಬೇಲೂರು ತಾಲೂಕು, ಹಳೆಬೀಡು ಹೋಬಳಿ, ರಾಜಗೆರೆ ಊರು.
ಹಳೇಬೀಡು ಹೋಬಳಿ, ರಾಜಗೆರೆ ಗ್ರಾಮ.
ಹಾಂ, ರಾಜಗೆರೆ ಗ್ರಾಮ. ಹಾಂ ಸರ್, ನೀವು ಶುಂಠಿ ಬೆಳೆಗೆ ಏನೇನೆಲ್ಲ ಯೂಸ್ ಮಾಡಿದ್ರಿ?
ಶುಂಠಿ ಬೆಳೆಗೆ ಪ್ರೊಟೆಕ್ಟು, ನಾನೋಟೆಕ್ಕು, ಸ್ಟಾರ್ಟಿಂಗು ಬಿತ್ತನೆ ಮಾಡೋಕ್ಕೆ ಬೀಜೋಪಚಾರಕ್ಕೆ ಯೂಮಿಕ್ಕು ಎಲ್ಲ ಬಳಸಿದ್ದೆ ಸ್ಟಾರ್ಟಿಂಗಲ್ಲಿ 82.
ಆ ಕಡೆ ನೋಡಿ. ಹಾಂ ಹಾಂ ಹ್ಞೂ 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 ಹ್ಞೂ
ನಂತರ ಗ್ರ್ಯಾನ್ಯುವಲ್ ಕೂಡ ಭೂಮಿಗೆ
ಭೂಮಿಗೆ ಹಾಕಿದ್ರಿ. ಗ್ರ್ಯಾನಲ್ನೆಲ್ಲ ಭೂಮಿಗೆ ಚೆಲ್ಕೊಂಡಿದ್ರಿ.
ಮೊದಲಿಗೆ ಒಟ್ಟು ಚೆಲ್ಕೊಂಡು ಬಿತ್ತನೆ ಮಾಡಿ, ಆನಂತರ
ಹ್ಞೂ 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 ಎಷ್ಟು ಸರಿ ಸ್ಪ್ರೇ ಮಾಡಿದ್ದೀರಾ ಇದಕ್ಕೆ?
ಇದಕ್ಕೆ 3ರಿಂದ 4 ಸರಿ ಸ್ಪ್ರೇ, ಒಂದು ಸರಿ ಟ್ರಂಚ್ ಮಾಡಿದೆ, 3 ಸ್ಪ್ರೇ.
3ರಿಂದ 4 ಸರಿ ನೀವು ಸ್ಪ್ರೇ. ಹಾಂ, 3 ಸ್ಪ್ರೇ ಮಾಡಿದ್ದೀರಾ. ಇದು ಈಗ ನೀವು ಈಗ ಪ್ರಾಡಕ್ಟ್ನ ಯೂಸ್ ಮಾಡಿದ್ರಲ್ಲ, ನಿಮ್ಗೆ ಹೇಗೆ ಅನ್ನಿಸ್ತಾ ಇದೆ?
ನನಗೇನು ಬೇರೆ ಕಂಪ್ನಿ ಔಷಧಿ ಹೋಲಿಸ್ಕೊಂಡ್ರೆ ಇದು ರೈತರಿಗೆ ಅನುಕೂಲ ಅಂತ ನನಗೆ ಇವಾಗ ಇದಾಗಿದೆ, ಮಂದಟ್ಟಾಯ್ತು ಈಗ.
ಹ್ಞೂ ಹಾಂ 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 ನೀವೀಗ ನಮ್ಮ ವೆಸ್ಟೀಜ್ ಕಂಪ್ನಿಯ ಪ್ರಾಡಕ್ಟ್ನ ನೀವು ಯೂಸ್ ಮಾಡಿ ನಿಮಗೆ ಬೆನಿಫಿಟ್ ಸಿಕ್ಕಿದೆ.
ಹಾಂ,
ಹಿಂದೆ ಈಗ ಹೊರಗಡೆ ಕೆಮಿಕಲ್ ಪ್ರಾಡಕ್ಟ್ ಯೂಸ್ ಮಾಡೋದಕ್ಕೂ ಇದಕ್ಕೆ ಏನು ವ್ಯತ್ಯಾಸ ಕಂಡ್ರಿ ನೀವು?
ವ್ಯತ್ಯಾಸ ಏನು ಅಂದರೆ ಅದರಲ್ಲಿ ದುಬಾರಿ ದುಡ್ಡು ಸುಮಾರು ದುಡ್ಡು ಕಳ್ಕೊಂಬಿಟ್ಟಿದ್ವಿ.
ಹ್ಞೂ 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 ಕೆಮಿಕಲಲ್ಲಿ ನೀವು ತುಂಬ ದುಡ್ಡು ಖರ್ಚು ಮಾಡ್ತಾಯಿದ್ರಿ.
ಅದು ಅದು ಬಳಸಿ ಬಳಸಿ ಆದ್ರೂ ಅದರಲ್ಲಿ ಪ್ರಯೋಜನ ಆಗ್ತಿರಲ್ಲ.
ಹ್ಞೂ ಹ್ಞೂ
ಈ ಔಷಧಿ ಕಂಪ್ನಿಯವರು ಬರೋರು ಯಾವುದೋ ಒಂದು ಹೇಳೋರು, ಹೇಳಿದ್ನೆಲ್ಲ ಹೊಡಿತಿರೋದೇ, ಕೊನೆಗೆ ಅದ್ಲ ಯಾವುದೋ ಒಂದು ರೋಗ ಬಂದು ಪೂರ್ತಿ ಬೆಳೆನೇ ಹೋಗೋತ್ತಾಗಿ.
ಹ್ಞೂ ಹ್ಞೂ ಹೋಗೋದು, ಹೌದು.
ಈಗ ಇತ್ತೀಚೆಗೆ ನೀವು ಬಂದ ಮೇಲೆ ನಮ್ಮ
ಹ್ಞೂ ನಾವು ಬಂದು ನಿಮಗೆ ವೆಸ್ಟೀಜ್ ಕಂಪ್ನಿಯ ಪ್ರಾಡಕ್ಟ್ನ ರೆಫರ್ ಮಾಡಿದ್ಮೇಲೆ ನೀವು ಕಂಟಿನ್ಯೂ ಆಗಿ ನಮ್ಮ ಪ್ರಾಡಕ್ಟ್ನ ಯೂಸ್ ಮಾಡಿದ್ದೀರಾ ಈ ಶುಂಠಿ ಬೆಳೆಗೆ.
ನಾನೀಗ ಒಂದು ವರ್ಷ ಆಗಿದೆ ನಮ್ಮ ವೆಸ್ಟೀಜ್ ಕಂಪ್ನಿದೆ ಪ್ರಾಡಕ್ಟ್ ಎಲ್ಲ ಬಳಸಿ ನಂದು ಬಾಳೆನೂ ಚೆನ್ನಾಗಿದೆ.
ಹ್ಞೂ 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 ನೀವು ಬಾಳೆ ಬೆಳೆಗೂ ಯೂಸ್ ಮಾಡಿದ್ದೀರಿ ಅಲ್ವಾ ಹಿಂದೆ?
ಆಮೇಲೆ ಬಾಳೆಗೆ ಯೂಸ್ ಮಾಡಿದ್ದೀನಿ, ಚೆನ್ನಾಗಿದೆ
ಬಾಳೆನೂ ನಿಮ್ಗೆ ತುಂಬ ಚೆನ್ನಾಗಿದೆ. ಈಗ ಶುಂಠಿ ಬೆಳೆಗೆ ಯೂಸ್ ಮಾಡಿದರೆ ಈಗ ಶುಂಠಿನೂ ತುಂಬ ಚೆನ್ನಾಗಿ ನಿಮ್ಗೆ ಬಂದಿದೆ, ನಿಮ್ಗೆ ಒಳ್ಳೆ ರಿಸಲ್ಟ್ ಬರುತ್ತೆ.
ಚೆನ್ನಾಗಿದೆ.
ಖರ್ಚು ಅದಕ್ಕೆ ಇದಕ್ಕೆ ಎಷ್ಟು ವ್ಯತ್ಯಾಸ ಇದೆ?
ಖರ್ಚು ಸ್ವಲ್ಪ ಪರವಾಗಿಲ್ಲ, ಇದು ಕಮ್ಮಿ ಆಗುತ್ತೆ,
ಅದು ಖರ್ಚಿಗೂ ನಿಮ್ಗೆ ಈ ಖರ್ಚಿಗೂ, ಹೊರಗಡೆ ಕೆಮಿಕಲಿಂದ ಖರ್ಚಿಗೂ ನಮ್ಮ ಆರ್ಗಾನಿಕ್ ಪ್ರಾಡಕ್ಟ್ ಆದ ವೆಸ್ಟೀಜಿನ ಪ್ರಾಡಕ್ಟ್ ಖರ್ಚಿಗೂ ನಿಮ್ಗೆ ಏನು ವ್ಯತ್ಯಾಸ ಇದೆ?
ವ್ಯತ್ಯಾಸ ಇದೆ.
ಅದಕ್ಕೆ ಎಷ್ಟು ಖರ್ಚು ಮಾಡ್ತಾಯಿದ್ರಿ, ಇದಕ್ಕೆ ಎಷ್ಟು
ಅದಕ್ಕೆ ಕಡಿಮೆ ಈ ನಮ್ಮ ಭೂಮಿಗೆ 50,000 ಆದ್ರೂ ಬರೋದು,
ಬರೋದು? ಈಗ ನಿಮ್ಮ ಈ ಶುಂಠಿ ಬೆಳೆಗೆ ಎಷ್ಟು ಖರ್ಚು ಮಾಡಿದ್ರಿ?
ಇದಕ್ಕೆ ಒಂದು 15,000ರಿಂದ 20,000.
15,000, ಇದು 20,000 ಖರ್ಚು ಮಾಡಿದ್ರೆ ನಿಮಗೆ ಖುಷಿ ಆಗಿದೆ ಇದನ್ನೆಲ್ಲ.
ಹಾಂ, ಖುಷಿಯಾಗಿದೆ.
ಈಗ ಅದಕ್ಕೂ ಇದಕ್ಕೂ ನಿಮಗೆ ರೈತರಿಗೆ ನಿಮ್ಗೆ ಉಳಿತಾಯನೂ ಆಗಿದೆ, ನಿಮ್ಗೆ ಖರ್ಚು ಕಡಿಮೆ ಆಗಿದೆ.
ಆಯ್ತು,
ನೀವು ಇದನ್ನೇ 4 ಜನಕ್ಕೆ ಶೇರ್ ಮಾಡೋಕ್ಕೆ ಇಷ್ಟಪಡ್ತೀರಾ?
ನಾ ಇಷ್ಟಪಡ್ತೀನಿ, ತೊಂದರೆ ಇಲ್ಲ.
ಅದೇ ತುಂಬ ಜನಕ್ಕೆ ನೀವು ಹೇಳ್ತೇನೆ.
ರೋಡ್ ಪಾಯಿಂಟಾಗಿದೆ, ಬಂದು ಅಂತ ಕೇಳ್ತಾಯಿದ್ದಾರೆ.
ಹಾಂ ಹ್ಞೂ ಈಗ ಹ್ಞೂ
ಮುಂದಿನ ಸಾರಿಂದ ಬೇರೆ ರೈತರಿಗೆ ಹೇಳೋಕೆ ಇಷ್ಟಪಡ್ತೀನಿ ನಾನೇ.
ಹೌದು, ರೈತರು ಚೆನ್ನಾಗಿರಬೇಕು, ರೈತರು ಒಳ್ಳೆ ಬೆಳೆನೇ ಬೆಳಿಬೇಕು, ಕಡಿಮೆ ಖರ್ಚಲ್ಲಿ ಒಳ್ಳೆ ಇಳುವರಿ ಬರಬೇಕು ಅಂತ ನೀವು ಇದೇ ಉದ್ದೇಶದಿಂದ ಹಿಡಿದು ಎಲ್ಲ 4 ಜನಕ್ಕೆ ಶೇರ್ ಮಾಡ್ತಾ ಬನ್ನಿ.
ರೈತರು ಚೆನ್ನಾಗಿರ್ಬೇಕು. ಹ್ಞೂ.
ಹಾಗೆ ನಮ್ಮ ಕಂಪ್ನಿಯ ಪ್ರಾಡಕ್ಟ್ನ ಎಲ್ಲರಿಗೂ ಹೇಳ್ತಾ ಬನ್ನಿ. ನಿಮ್ಗೆ ಒಳ್ಳೆ ರಿಸಲ್ಟು ಬಂದಿದೆ, ನಿಮ್ಮ ರಿಸಲ್ಟ್ನ 4 ಜನಕ್ಕೆ ಶೇರ್ ಮಾಡಿ ಅಂತ ಹೇಳ್ತಾ, ಪುಷ್ಪ ಚಿಕ್ಕಮಗಳೂರಿಂದ gold director. Wish you well. Thank you so much.